ప్రణవాలయ పాహి పరిపాలయ పరమేశీ కమలాలయ ಶ್ರೀದೇವಿ కురిపించవే కరుణాంబురాశి. ధీం తానా ధీం ధీం తానా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా శరణంటినే జనని నాద వినోదిని భువన పాలిని వే అనాథ రక్షణ నీ విధి కాదటే మొరవిని చేరవటే.
ಎಲ್ಲರಿಗೂ ನಮಸ್ಕಾರ. ನಾನು ಕೋಟೇಶ್ವರದ ರಥಶಿಲ್ಪಿ ರಾಜಗೋಪಾಲಾಚಾರ್ಯ. ಈ ರಕ್ತ ಚಂದನದ ಮರದಲ್ಲಿ ದೇವಿ ವಿಗ್ರಹ ಮಾಡಿದರೆ ಅದರಲ್ಲಿ ಕಳೆ ಜಾಸ್ತಿ ಅಂತ ಹೇಳ್ತಾರೆ. ಯಾಕಂದರೆ ಈ ರಕ್ತಚಂದನ ಅಂದರೆ ಮನುಷ್ಯನ ದೇಹದಲ್ಲಿ ಯಾವ ರೀತಿ ರಕ್ತ ಇರ್ತದೆ ಅದೇ ರೀತಿಯಲ್ಲಿ ಆ ರಸದಲ್ಲಿ ಅಂಥ ಒಂದು ಶಕ್ತಿ ಇರ್ತದೆ. ಅವಳನ್ನು ನಂಬಿದರೆ ಮುಂದೆ ಭಾರಿ ಒಳ್ಳೆಯದಾಗ್ತದೆ. ಎಲ್ರಿಗೂ ನಂಬಿದವರಿಗೆ ಅವರ ಇಷ್ಟಾರ್ಥವನ್ನು ನೆರವೇರಿಸ್ತಾಳೆ. ಅದೇ ರೀತಿಯಲ್ಲಿ ನಮ್ಮೆಲ್ಲರ ಭಾಗ್ಯ. ಯಾಕಂದರೆ ಈಗಿನ ತಲೆಮಾರಿನವರಿಗೆ ಯಾವಾಗ ಮಾಡಿದರೂ ಗೊತ್ತಿಲ್ಲ, ಈಗಿನ ತಲೆಮಾರಿನವರಿಗೆ ಇಂಥ ಒಂದು ಮೂರ್ತಿಯನ್ನು ನೋಡುವಂಥ ಭಾಗ್ಯ ಸಿಕ್ಕಿದೆ. ಹಾಗೂ ನಮಗೆ ಅಂಥ ಮೂರ್ತಿಯ ರಕ್ತ ಚಂದನದ ಮೂರ್ತಿಯನ್ನು ಮಾಡುವಂಥ ಒಂದು ಅವಕಾಶ ನಮ್ಗೆ ಒದಗಿ ಬಂದಿದೆ. ಅದು ದೇವಿಯ ಅನುಗ್ರಹ. ನಂಬಿದಂಥ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ. ನಮ್ಮ ಬ್ಯಾಲ್ತೂರು ಗ್ರಾಮಕ್ಕೂ, ಅದನ್ನು ನಂಬಿದಂಥ ಎಲ್ಲ ಭಕ್ತರಿಗೂ, ನಮ್ಮ ರಾಜ್ಯಕ್ಕೂ, ನಮ್ಮ ದೇಶಕ್ಕೂ ಈ ಸನಾತನ ಧರ್ಮ ಉಳಿಯುವಂಥ ಒಂದು ಒಳ್ಳೆಯ ಅವಕಾಶವನ್ನು ದೇವಿ ಎಲ್ರಿಗೂ ಒಳ್ಳೆ ಮನಸ್ಸು ಕೊಡಲಿ, ಒಳ್ಳೆ ಬುದ್ಧಿ ಕೊಡಲಿ, ಮುಂದೆ ದೇವಸ್ಥಾನ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.
నా ఆలోచనే నిరంతరం నీకు నివాళినివ్వాలని, నాలో ఆవేదనే నువ్వాదరించేలా నివేదనవ్వాలని, దేహమునే కోవెలగా నిన్ను కొలువుంచా, జీవముతో భావముతో సేవలు చేశా. ప్రతి ఋతువు ప్రతి కృతువు నీవని ఎంచా, సతతము నీ స్మరణే. ధీం తానా ధీం ధీం తానా జతులతో ప్రాణమే నాట్యం చేసే గతులతో, నామశతముల నతులతో నాపైన నీ చూపు ఆపేలా.
ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅಲ್ಲಿ ಮೂರು ಮನೆತನದವರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು, ಮೂರು ಗ್ರಾಮದವರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು. ಹೀಗೆ ಇರುವಾಗ ನಮ್ಮ ಈ ದೇವಿಯ ಮೂರ್ತಿ ಅನ್ನುವಂಥದ್ದು ಸುಮಾರು 200 ವರ್ಷಗಳ ಹಿಂದೆ ನೆರೆಯಲ್ಲಿ ಬೆಳೆದುಕೊಂಡು ಬಂದಂಥ ಮರ, ಆ ಮರ ಅನ್ನುವಂಥದ್ದು ಮಣ್ಕಟ್ಟು ಅನ್ನುವಂಥ ಪ್ರದೇಶದಲ್ಲಿ ಹೋಗಿ ನಿಂತಿತ್ತಂತೆ. ಆ ಮರದಿಂದಲೇ ನನ್ನ ಮೂರ್ತಿಯನ್ನು ಮಾಡಬೇಕಂತ ದೇವಿಯ ಅಪ್ಪಣೆ ಆದ್ದರಿಂದ 200 ವರ್ಷಗಳ ಹಿಂದೆ ರಕ್ತಚಂದನ ಮರದಲ್ಲೇ ಮಾಡಿದ್ದಾರೆ ಅನ್ನುವಂಥ ಪ್ರತೀತಿಯು ಕೂಡ ಇದೆ. ಬಹಳ ಭಕ್ತರು ಏನು ಇಷ್ಟಾರ್ಥವನ್ನು ಬೇಡಿಕೊಳ್ತಾರೋ, ಹರಕೆ ಹೊಲ್ತಾರೋ ಅದನ್ನೆಲ್ಲ ಈಡೇರಿಸುವಂಥ ಮಹಾತಾಯಿ ಆ ಸನ್ನಿಧಿಗೆ ತಾವೆಲ್ಲರೂ ಬಂದು ಒಮ್ಮೆ ನಂಬಿ ಪ್ರಾರ್ಥನೆ ಮಾಡಿ ಆ ಭಕ್ತಿಪೂರ್ವಕವಾಗಿ ಪೂಜೆ ಪುರಸ್ಕಾರಗಳನ್ನು ಕೊಟ್ಟರೆ ಖಂಡಿತವಾಗಿ ಆ ದೇವಿ ನಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಡ್ತಾಳೆ ಅನ್ನುವಂಥ ಹೇಳೋ ಮಾತನ್ನು ಹೇಳ್ತಾ, ನೀವೆಲ್ಲರೂ ನಮ್ಮ ಸನ್ನಿಧಿಗೆ ಆಗಮಿಸಿ ದೇವಿಗೆ ಕೃಪೆಗೆ ಪಾತ್ರ ಆಗಬೇಕಂತೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
నా ఆలోచనే నిరంతరం నీకు నివాళినివ్వాలని, నాలో ఆవేదనే నువ్వాదరించేలా నివేదనవ్వాలని, దేహమునే కోవెలగా నిన్ను కొలువుంచా, జీవముతో భావముతో సేవలు చేశా. ప్రతి ఋతువు ప్రతి కృతువు నీవని ఎంచా, సతతము నీ స్మరణే. ధీం తానా ధీం ధీం తానా జతులతో ప్రాణమే నాట్యం చేసే గతులతో, శతముల నతులతో నాపైన నీ చూపు ఆపేలా శరణంటినే జనని నాద వినోదిని భువన పాలిని వే అనాథ రక్షణ నీ విధి కాదటే మొరవిని చేరవటే.